ಬೀದರ್ ನಗರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಂದ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗಿದೆ. ಬೀದರ್ ನಗರದಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನು ಮೂರು ಮತ್ತು ನಾಲ್ಕನೇ ದರ್ಜೆಯ ನೌಕರರು ಎಂದು ಪರಿಗಣಿಸಿ ಕಾಯಂಗೊಳಿಸುವಂತೆ ಒತ್ತಾಯಿಸಿ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಮ್ಮ ಮನವಿಯನ್ನು ಸಲ್ಲಿಸಿ ಕಾರ್ಯಕರ್ತರು ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಬೇಡಿಕೆಗಳನ್ನು ಸ್ಪಂದಿಸಿ ಕೂಡಲೇ ಈ ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ರೂಪದ ಪ್ರತಿಭಟನೆಯನ್ನು ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. Basavaraj Pujari, R J thirty two Kannada news. ಕಲ್
ಸೊ ಎಲ್ರಿಗೂ ನಮಸ್ಕಾರ. ತಾವು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಿನ್ನೆ ಮತ್ತು ಇವತ್ತು ಅಹೋರಾತ್ರಿ ಧರಣಿಯನ್ನು ತಾವು ಸಲ್ಲಿಸಿದ್ರಿ. ಅಹೋರಾತ್ರಿ ಧರಣಿಯನ್ನ ಸಲ್ಲಿಸಿ ತಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರಿ. ಈಗಾಗಲೇ ನಮ್ಮ D women and child Sridhar ಅವರು ತಮ್ಮ ಜೊತೆ ಆ, ಕೆಲವೊಂದು ವಿಷಯಗಳ ಬಗ್ಗೆ ತಾವು ಈಗಾಗಲೇ ಅವ್ರು ಮಾತಾಡಿದ್ದಾರೆ. ತಾವು ಮನವಿಯನ್ನ ಏನ್ ಸಲ್ಲಿಸಿದ್ರಿ, ತಮ್ಮ ಇದರಲ್ಲಿ ಬೇಡಿಕೆಗಳು ಏನಿದಾವೆ, ಮೇಡಮ್ ಅವರು ಬೆಳಗಾವಿ ಸೆಷನ್ ನಲ್ಲಿ ಇದ್ದಾರೆ, ಆ ಕಾರಣಕ್ಕಾಗಿ ನಾನು ಬಂದಿದ್ದೀನಿ. ಸೊ ಮೇಡಮ್ ಬಂದ್ಮೇಲೆ ತಮ್ಮ ಬೇಡಿಕೆಗಳು ಏನೇನಿದಾವೆ ಅವ್ರ ಜೊತೆ ಆ, ಬೇಡಿಕೆಗಳ ಕುರಿತು ಚರ್ಚೆ ಮಾಡಿ ಅಲ್ಲಿ ಏನು ಡಿಸಿಷನ್ ಆಗ್ತಿದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ತಿಳ್ಬೋದು. ಸೊ ಈ ಮನವಿಯನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವ್ರು ಬಂದ ತಕ್ಷಣ ಇದನ್ನ ಅವರಿಗೆ ಸಲ್ಲಿಸ್ತೇನೆ. ಬೆಂಗಳೂರು ಅಡ್ರೆಸ್ ಮಾಡಿ ಬೆಂಗಳೂರು ಕಳಿಸೋಣ. ಸೊ ಸದರಿ ಮನವಿ ಬೆಂಗಳೂರು ಇಲಾಖೆಗೂ ಕಳಿಸಿ ಅಂತ ತಾವು ತಿಳಿಸ್ತಾ ಇದ್ದೀರಿ. ಸೊ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಇದು ಬೆಂಗಳೂರಿಗೂ ಕೂಡ ತಮ್ಮ ಮನವಿಗಳನ್ನ ಕಳಿಸ್ತಾರೆ.
ಇರುವುದು ಡಿಸೆಂಬರ್ ಹದಿನೇಳು ಹದಿನೆಂಟರ ಅಹೋರಾತ್ರಿ ಹೋರಾಟವನ್ನು ರಾಜ್ಯ ಮಟ್ಟದ ಕರೆ ಮೇರೆಗೆ ನಾವು ಎಲ್ಲಾ ಜಿಲ್ಲಾದಲ್ಲಿ ನಡೆಯುತ್ತಿರುವ ಈ ಹೋರಾಟವನ್ನು ಬೆಳಗಾವಿ ಅಧಿವೇಶನದಲ್ಲಿ ನಡೆಯುತ್ತಿರುವುದು. ಆದರೆ ನಾವು ನಮ್ಮನ್ನು ದೂರ ಆಗ್ತದೆ ಅಂತೇಳಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ರಾಜ್ಯ ಮಟ್ಟದ ಕರೆ ಮೇರೆಗೆ ನಮಗೆ ಏನ್ ಬೇಡಿಕೆಗಳವ, ಗ್ರಾಚ್ಯುಟಿ, ಪೆನ್ಷನ್ ಕೊಡೋದು, ಇಪ್ಪತ್ತಾರು ಸಾವಿರ ಸಂಬಳ ಮಾಡೋದು, ಮಕ್ಕಳಿಗೆ ಒಳ್ಳೆ ರೀತಿ ಆಹಾರ ಕೊಡೋದು, ಅಂಗನವಾಡಿ ಕೇಂದ್ರಗಳನ್ನು L K G U K G ಅಂತ ಹೇಳಿ ಪರಿಗಣಿಸೋದು, ಇಷ್ಟೆಲ್ಲ ಬೇಡಿಕೆಗಳನ್ನು, ಸ್ಥಳೀಯ ಬೇಡಿಕೆಗಳನ್ನು ಒತ್ತಾಯಿಸಿ ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಹಾಗೂ ಉಪನಿರ್ದೇಶಕರಿಗೆ ನಾವು ನಿನ್ನೆಯಿಂದ ನಿನ್ನೆ ಬೆಳಗ್ಗೆ ಹತ್ತು ಗಂಟೆಯಿಂದ ಕುಳಿತು ಈ ನಾಲ್ ಇವತ್ತು ನಾಲ್ಕು ಗಂಟೆಗೆ ನಾವು ಮನವಿಯನ್ನು ಸಲ್ಲಿಸಿ ನಮ್ಮ ನಾಳಿನ ಕೆಲಸಕ್ಕೆ ನಾವೆಲ್ಲ ಕಾರ್ಯಕರ್ತರು ಹೋಗ್ತೇವು. ನಮ್ಮದು ಈ ಕಾಂಗ್ರೆಸ್ ಸರ್ಕಾರ ಇರತ್ತನ ಮಾಡಲಾದ್ರೂ ನಾವ್ ಯಾರು ಬಿಡೋದಿಲ್ಲ ಅಂತೇಳಿ ಈ ಮನವಿಯನ್ನು ಸರ್ಕಾರಕ್ಕೆ ಒಪ್ಪಿಸ್ತೇವು. ಇಲ್ಲಿ ಆಯ್ತು ಸರ್, ನಡಿತೇವು, ಗೆಲ್ಲೇ ಗೆಲ್ತೇವೆ ಅಂತ ಹೇಳಿ ನಾ ಹೇಳ್ತೀನಿ. ಸುಶೀಲಾ ಅರ್ತಿ, ಬೀದರ್ ಜಿಲ್ಲಾ ಅಂಗನವಾಡಿ ಅಧ್ಯಕ್ಷ. ನಮಸ್ಕಾರ. ಸಿ ಎ ಇಂದಿನ ಹೋರಾಟಕ್ಕೆ ಅಂಗನವಾಡಿ ಕಾರ್ಯಕರ್ತರ ಬೀದಿಗಿಳಿಸಿರುವ ಸರ್ಕಾರಕ್ಕೆ ಹೇಳಿಧಿಕಾರ.
ರಾಜ್ಯ ಮಟ್ಟದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಬೀದಿಗಿಳಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನೀವು ಒಂದೆರಡು ಮಾತಾಡ್ರಿ. ಹಾಂ ಅಪ್ರ, ನೀವು ಆರು ಹಿಂದೆ ಈ ಕಡೆ ಹಿಂದೆ ಸ್ಟೇಟ್ ಆಗ್ರಿ, ಸ್ವಲ್ಪ ಹಿಂದೆ. ನೀವು ಈ ಕಡೆ ನೋಡ್ರಿ. ಹಾಂ, ಈ ಕಡೆ ನೋಡ್ಬೇಕು ನೋಡ್ರಿ, ಆ ಕಡೆ ಈ ಕಡೆ ನೋಡ್ಬೇಡ್ರಿ, ಕ್ಯಾಮ್ರಾ ಕಡೆನೇ ನೋಡ್ರಿ ಎಲ್ಲರೂ.
ಈಗಾಗಲೇ ನಮ್ಮ ಎರಡು ದಿನ ಮುಷ್ಕರನ ಹಿಂದಕ್ಕೆ ತಕ್ಕೋತೀವಿ. ನಾವು ಡಿ ಸಿ ಸಾಹೇಬರು ಬಂದು ಏನಪ್ಪ ಅಂದ್ರೆ ನಮ್ಮ ಬೇಡಿಕೆಯನ್ನು C M C M C M ಅವರಿಗೆ ಹೇಳಿ ಕಳಿಸ್ತೀವಿ, ಕಳಿಸ್ಕೊಡ್ತೀವಿ ಅಂತೇಳಿ ಮಾತನ್ನು ಒಪ್ಕೊಂಡಿದ್ದಾರೆ. ನಿಮ್ಮ ಬೇಡಿಕೆ ಜಲ್ದಿನೇ ನೆರವೇರಿಸ್ತೀವಿ, ಇಲ್ಲಂತಂದ್ರೆ ನಮ್ಮ ಬೇಡಿಕೆ ಎಲ್ಲಿ ಮಾಡ್ತೀವಿ, ನೀವೇನು ಹೋರಾಟ ಮುಂದಕ್ಕೆ ಮಾಡ್ರಿ ಅಂತೇಳಿ ಅವ್ರು ಹೇಳಿ ನಡೆದಾರ. ಅದಕ್ಕಾಗಿ ಏನಪ್ಪ ಅಂದ್ರೆ ನಾವು ಇವತ್ತು ನಮ್ಮ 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 ಬೇಡಿಕೆಯನ್ನ ಇವತ್ತಿನ ತನಕ ಈಗ ತನಕ ಗೆದ್ದಿದ್ದೆವು, ಗೆದ್ದಂಗೆ ಅದ. ನಮ್ಮ ಬೇಡಿಕೆ ಮುಂದಕ್ಕೆ ನೆರ ಗೆಲ್ತಿದ್ದೆವು, ಗೆಲ್ತೀವಿ ಅಂತೇಳಿ ನಮ್ಮ ಅಕ್ಕ ತಂಗಿಯರ ಅಂಗನವಾಡಿದವರಿಗೆ ಎಲ್ಲರಿಗೂ ಏನಪ್ಪ ಅಂದ್ರೆ ನಮ್ಮ ಎರಡು ದಿನ ಮುಷ್ಕರ ಬಹಳ ಭಾರಿಯಾಗಿದೆ. ನಮ್ಮ ಹೋರಾಟ ಗೆದ್ದೇ ಗೆಲ್ತೀವಿ. ಎಲ್ಲ ಪೂರಾ ಬೆವರಾಟ ಇದರ ತನಕ ಬೆಂಗಳೂರು ತನಕ ನಮ್ಮ ಸುದ್ದಿ ಮುಟ್ಟಿದ. ಅದಕ್ಕಾಗಿ ಏನಪ್ಪ ಅಂದ್ರ ನಮ್ಮ ಇಪ್ಪತ್ತಾರು ಸಾವಿರ ಬಗಾರ ಏನಪ್ಪ ಅಂದ್ರ ನಮಗೆ ಮುಟ್ಟೆ ಮುಟ್ತದ, ಗೆಲ್ಲೇ ಗೆಲ್ತೀವಿ ಅನ್ನೋ ಮಾತನ್ನ ಹೇಳ್ಕೊಂಡು ಏನಪ್ಪ ಅಂದ್ರ ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಅವರು ಅಲ್ಲಿ ತಗೊಂಡಾರ. ಮತ್ತು ಸರ್ಕಾರ ಎತ್ತೆಚ್ಕೊಂಡು ನಮ್ಮ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಭಾಳಷ್ಟು ಕೆಲಸ ಮಾಡ್ಲತ್ತಾರ. ಅವ್ರಿಗೆ ಕಳಕಳಿ ಬಂದು ಅವ್ರು ಏನು ಮಾಡಬೇಕು ಅಂದ್ರೆ ಹದಿನೈದು ಸಾವಿರ ಕೊಡ್ತೇವೆ ಅಂತ ಮಾತು ಕೊಟ್ಟಾರ. ನಮ್ಗೆ ಈಗ ಹದಿನೈದು ಸಾವಿರ ಅಷ್ಟೇ ಕೊಟ್ಟರು ಭೀ ನಾವು ಭಾಳ ಸಂತೋಷದಿಂದ ಹೋಯ್ತೇವೆ. ಎಲ್ಲ ಅಂಗನವಾಡಿ ತಾಯ್ದೇರು ನೂರಕ್ಕೆ ಎಂಬತ್ತು ಮಂದಿ ವಿಧವೆಯರ. ಯಾರ ಮನೆಗೆ ಭೀ ಮಕ್ಕಳಾಗ್ಲಿ ಗಂಡದೇರಾಗ್ಲಿ ಕೆಲಸ ಮಾಡೋರಿಲ್ಲ. ಅದು ಹನ್ನೊಂದುವರೆ ಸಾವಿರ ಏನೂ ಆಗಲ್ದು. ಇವ್ರು ಇಷ್ಟು ಕಷ್ಟಪಟ್ಟು ರಾತ್ರಿ ಹಗಲ ಕೂತಾರ. ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಮಾಡ್ತು, ನಾವೆಲ್ಲ ಓಟ್ ಹಾಕಾರ ಗೆಲ್ಲಿಸಿದೆವು. ಮಾಡ್ತು ಅಂದ್ರೆ ಚಲೋದ. ಇಂದ ಹೋದ್ರ ಫೆಬ್ರವರಿದಾಗ ಇವರೆಲ್ಲ ನಮ್ಮ ಅಕ್ಕದೇರು ಹೇಳಿನಂಗ ನಾವು ಹೋಗಿ ಬೆಂಗ್ಳೂರು ಕೂಡ್ತೇವು. ಮತ್ತು ನಮ್ದು ಏನು L K G U K G ಅದ, ಬೆಂಗ್ಳೂರ್ದಾಗ ಮುನ್ನೂರು ಅಂಗನವಾಡಿಗೆ ಬ್ಯಾಗು ಬೂಟು ಎಲ್ಲ ಕೊಟ್ಟಾರ. ಅಂಗನವಾಡಿ ಮೇಲ್ದರ್ಜೆಗೆ ಏರ್ಸ್ರಂತ ಕೇಳ್ತಿದ್ದೆವು, ಮಾಂಟಸರಿ ಮಾಡ್ರಂತ. ಅದು ಇಡೀ ಎಲ್ಲ ರಾಜ್ಯ ತುಂಬ ಆಗೋವ ಮುಂದೆ ಅದು ಕೂಡಲೇ ಮಾಡಬೇಕು. ಆಯಿತು, ಕಲ್ಯಾಣ ಕರ್ನಾಟಕದಾಗ ಒಂದು ಸಾವಿರದ ಎಂಟು ಅಂಗನವಾಡಿ ಕೇಂದ್ರದಾಗ L K G U K G ಅವ್ರು ಪ್ರಾರಂಭ ಮಾಡ್ಯಾರ. ಅದು ವಾಪಸ್ ತೆಕ್ಕೋತೇವೆ ಅಂದಾರ. ಅದು ವಾಪಸ್ ತೆಕ್ಕೊಂದು ಅಂಗನವಾಡಿ ಕೇಂದ್ರಗಳು ಯಾರ್ಯಾರು ಕಟ್ಟಡದಾಗ ಅವ ಅಂಥವ್ರಿಗೆಲ್ಲ ಕೊಡ್ತೀನಿ ಅಂತ ಹೇಳಿ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ನಮ್ಮ ಸಚಿವರು ಮಾತು ಕೊಟ್ಟಾರ. ಈಗ ಅವರು ಏಪ್ರಿಲಿಂದಾರ ಕುಡ್ಲಿ ಯಾಗಾರ ಕುಡ್ಲಿ, ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರು ಏನು ಕಮ್ಮಿ ಇಲ್ಲ. ಎಲ್ಲರೂ ಓದಿದವ್ರ ಬಿ ಎ ಹರ, ಬಿ ಎಡ್ ಹರ, ಎಮ್ ಎಸ್ ಡಬ್ಲ್ಯೂ ಹರ, ಎಮ್ ಎ ಹರ. ಅದಕ್ಕೆ ಇವ್ರು ಏನ್ ಮಾಡ್ತಾರ ಅಂತ ಅವ್ರೆಲ್ಲ ಸರ್ಕಾರ. ಹಂಗೇನಿಲ್ಲ, ನಮ್ಮ ವರ್ಕರ್ ಎಲ್ಲ ಮಾಡ್ತಾರ. ಅದು ಸಣ್ಣ ಇದ್ದಿನಾಗ ಹಿಡ್ದು ಮಾಡಿ ಮಾಡೋರು ರೂಟ ರೂಢಿ ಅದ ರೀ. ಅಲ್ಲಿ ತಗೊಲತ್ತಾರ ಐದು ಸಾವಿರಿಗೆ ತಗೊಲತ್ತಾರ ಅತಿಥಿ ಶಿಕ್ಷಕರು. ಅವ್ರಿಗೆ ಏನ್ ಬರ್ತದ? ನಮ್ಮ ನಮ್ಮವರು ತಾಯಿ ತಾಯಿ ಪ್ರೀತಿ ಹೊಂದಿರ್ತಾರ ನಮ್ಮ ಕಾರ್ಯಕರ್ತೆ. ಅದಕ್ಕಾಗಿ ಎಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಕಟ್ಟಡಗಳು ಎಲ್ಲವ ಅವರಿಗೆಲ್ಲ L K G U K G ಕೊಟ್ಟು ನಮ್ಮ ಇಷ್ಟು ವರ್ಷ ದುಡ್ದಿದ್ಕ ಒಂದು ಸ್ವಾರ್ಥಕ್ಕಾಗ್ಲಿ. ಯಾಕಂದ್ರೆ ಐವತ್ತು ವರ್ಷ ದುಡ್ದು ನಿಮಗೆ ಪರ್ಮನೆಂಟ್ ಆಗಿಲ್ಲ ಅಂತ ಹೇಳಿದ್ರ ನಾಚಿಕೆ ಬರೋ ಮಾತದಲ್ಲ ತರ ಕೇಳಿನೋರಲ್ಲ. ಈಗ ಅದು ಕೋರ್ಟು ತಗೋಬೇಕು ಇವ್ರಿಗೆ ಪರ್ಮನೆಂಟ್ ಅಂತ ಕೊಟ್ಟದ. ಆ ಪರ್ಮನೆಂಟ್ ಅಂಬದ್ ಬಿ ನಮ್ಮ ಸಂಘಟನೆಯನ್ನ ಅಷ್ಟು ಸಲೀಸಾಗಿ ಬಿಡಲ್ದು. ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ತಾನಂದ್ರ ನಾವು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಬೆಂಗಳೂರಿಗೆ ಹೋಗಿ ಆ ಗ್ರಾಜ್ಯುಟಿಗೆ ಹತ್ತು ದಿನ ಕುಂತಿದ್ದೆವು. ಈಗ ಇದಕ್ಕೆ ಒಂದ್ ತಿಂಗಳು ಆದ್ರ ಬಿ ನಾವೆಲ್ಲರ ಕುಂತಿ ನಾವು ಪಡ್ಕೊಂಡೆ ಪಡ್ಕೋತೇವು. ನಾವು ಈಗ ಮನೆಗೆ ಹೋಗಿ ಅಕ್ಕ ತಂಗಿಯರು ನನ್ನ ತಾಯಿದೇರ್ ಬಿಡ್ರಿ, ಮುಂದ್ ಉಳ್ದೋರಿಗಾರ ಅದು ಪರ್ಮನೆಂಟ್ ಆಗ್ಲಿ ಎಲ್ಲತ್ತಿದೆವು. ಅವ್ರೆಲ್ಲರೂ ಮನೆಗೆ ಹೋದವ್ರಿಗೆ ಅದು ಉಪಧನ ಏನದ ಬಿಡುಗಡೆ ಮಾಡಿ ಅವರಿಗೆ ಗ್ರಾಜ್ಯುಟಿ ಕೊಟ್ಟು ಬಿಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಶಕುಂತಲಾ ಸೋನಿ, ಬೀದರ್ ತಾಲೂಕು ಅಧ್ಯಕ್ಷ.